ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ತರಕಾರಿ ಏನೂ ಸಿಗ್ತಿಲ್ಲ. ಬರಬೇಕಾದ್ರೆ ಟೊಮೊಟೊ ಸಿಕ್ತು, ತೊಗೊಂಡೆ. ಒಂದು ಹಣ್ಣಾಗಿರೋ ಟಮ್ ಟೊಮೊಟೊ ತೊಗೊಂಡಿದ್ದೀನಿ. ಈ ಟೊಮೊಟೊದಲ್ಲಿ ಇವತ್ತು ಇದ್ರ ಇದನ್ನು ಟೊಮೊಟೊ ನೀರು ಸಾರು ಮಾಡಲಿಕ್ಕೆ ಟೊಮೊಟೊ ನೀರು ಸಾರು ಮಾಡೋದಕ್ಕೆ ತೊಳೆದು ಇಟ್ಕೊಂಡಿದ್ದೀನಿ. ಹೀಗೆ ಹಾಕ್ಕೊಬಿಡೋಣ. ಐದು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ಇದೆಲ್ಲ ತೆಗೆದ್ಬಿಟ್ಟು ಬೀಜ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಇರುತ್ತೆ ಸೈಡಲ್ಲಿ, ಪರವಾಗಿಲ್ಲ, ಆಮೇಲೆ ತೆಗೆದಾಕೊಂಡ್ರೆ ಆಯಿತು. ಅದಕ್ಕೆ ಇಷ್ಟು ದಪ್ಪ ಹುಣಸೆಹಣ್ಣು, ಅದ್ರ ಜೊತೆಗೆ ನೀರು ಸಾರಿಗೆ ಬೇಕಾಗಿರೋ ಒಂದು ಒಂದು ಕಾಲು ಸ್ಪೂನು ಮನೆ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೀಗ ಸ್ವಲ್ಪ ನೀರು ಹಾಕೊಳ್ಳೋಣ. ಅಂದರೆ ಸ್ವಲ್ಪ ನೀರು, ಸ್ವಲ್ಪ ಜಾಸ್ತಿ ನೀರಿರಲಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಸಾರಿಗೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪು ಹಾಕೊಬಿಡೋಣ ಅಷ್ಟೇ. ಈಗ ಅದನ್ನು ಕುಕ್ಕರ್ಗೆ ಇಟ್ಟಿದ್ದೀನಿ. ಒಲೆ ಮೇಲೆ ಸ್ಟವ್ ಹತ್ತಿಸ್ಕೊಳ್ಳೋಣ. ಒಂದು ವಿಷಲ್ ಬರಿಸ್ಬೇಕು. ಒಂದು ವಿಷಲ್ ಬರಲಿ. ನಾಲ್ಕಾಯಿತು. ಈಗ ಒಂದು ವಿಷಲ್ ಬರಲಿ. ಆಯ್ತು, ಈಗ ಆಫ್ ಮಾಡುವ. ಒಂದು ವಿಷಲ್ ಬಂತು. ಈಗ ಇದಕ್ಕೊಂದು ಸಣ್ಣ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಅದೇ ಕಾಯಲಿ ಸ್ವಲ್ಪ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಎರಡು ಸ್ಪೂನ್ ಸಾಕು. ಕಾಯಿಲೆ ಎಣ್ಣೆ, ಹಿಂಗೆ ಉಪ್ಪು. ಹ್ಞೂ ಅದು ಸ್ವಲ್ಪ ಕುದ್ರೆ ಸಾಕು, ಜಾಸ್ತಿ ಕುದಿಯೋಂಗಿಲ್ಲ. ನಮ್ಮೂರು ನೀರು ಸಾರು ಕುದೀಲಿ. ಹ್ಞೂ ಕುದೀತಾ ಇದೆ ನೋಡಿ, ಸೂಪರಾಗಿ.
ಚಾನ್ಸೇ ಇಲ್ಲ. ನಮ್ಮ ಅತ್ತೆ ಮಗಳು ನಾನು ಹಾಕತೀನಿ. ಆ ಫೋಟೋ ಅಷ್ಟು ಬೇಗ ಹಾಕಲ್ಲ.
ಅಷ್ಟೇ, ಅದು ಮುಗಿದು ಒಂದು ಸಲ ಉಪ್ಪು ಸಪ್ಪೆ ನೋಡಬೇಕು.
ವೇಟ್ ಮಾಡ್ತಾರೆ, ನನ್ನ ಮದುವೆ ಆದಾಗಲೇ ಹಾಕ್ತೀನಿ.
ಆಯಿತು,
Thank you.
ಘಮ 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 ವಾಸನೆ ಬರ್ತಾಯಿದೆ.
ಕಂಡ ಫೋಟೋ ಹಾಕ್ಬಿಟ್ಟು ಬಿಡಿಸ್ತೀರ. ಚೆನ್ನಾಗಿರೋ ಟೈಮಲ್ಲಿ ಯಾರು ಫೋನ್ ಮಾಡಲ್ಲ.
ಬಿಸಿ ಬಿಸಿ ನೀರು ಸಾಂಬಾರು ರೆಡಿ.
ಹಾಂ
ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ,
ಹಾಂ, ನಮ್ಮ ಅತ್ತೆ ಮಗಳದೇ ಕಣ್ಣು.
ಸಖತ್ತಾಗಿ ಚೆನ್ನಾಗಿರುತ್ತೆ ನೀರು ಸಾರು. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವಾಗಲೂ ಹಾಕ್ತೀನಿ,
ಧನ್ಯವಾದ, thank you. ಚಳಿಗೆ ಏನಪ್ಪ ಅಂದರೆ ಬಿಸಿ ಬಿಸಿನೇ ಮಾಡ್ಕೊಂಡು ತಿನ್ನಬೇಕು, ಆಗಲೇ ಚೆನ್ನಾಗಿರೋದು.
ಹುಡುಕ್ತಾ ಇರ್ತೀನಿ.
ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂದರೆ ಖಂಡಿತ ಆ ಸ್ಮೆಲ್ಲು ಚೆನ್ನಾಗಿದೆ, ಸಾಂಬಾರು ಸೂಪರಾಗಿದೆ. ಕೊನೆ ತನಕ ವೀಡಿಯೋ ನೋಡಿ, ಮರೀದೆ, ಆಯಿತಾ?
K G F movie.
Thank you, ಧನ್ಯವಾದ.